ಇಂದು ಕಡಕೋಳ ಗ್ರಾಮದಲ್ಲಿ ಶ್ರೀ ಕಡಕೋಳ ಮಡಿವಾಳಪ್ಪನವರ ಅನುಭವ ಎರಡುನೂರ ಒಂದನೇ ಅನುಭವ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ರುದ್ರಮುನಿ ಮಹಾಸ್ವಾಮಿಗಳು ಸಮುದಾಯ ಆರೋಗ್ಯ ಕೇಂದ್ರ ಯಡ್ರಾಮಿ ಆರೋಗ್ಯ ಇಲಾಖೆಗೆ ಏನಂತಂತಂದರೆ ನಮ್ಮ ಜಾತ್ರೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆರೋಗ್ಯ ಸೇವೆ ನೀವು ನೀಡಬೇಕು ಅಂತಂತೇಳಿ ನಮಗೆ ನಮ್ಮ ವೈದ್ಯಾಧಿಕಾರಿಗಳಿಗೆ ಕೇಳ್ಕೊಂಡಾಗ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ತಾಲೂಕಾ ವೈದ್ಯಾಧಿಕಾರಿಗಳು ಏನಂತಂತಂದರೆ ನೀವು ಹೋರಿ ಕಡಕೋಳ ಗ್ರಾಮದಲ್ಲಿ ಏನಂತಂತಂದರೆ ಅಲ್ಲಿ ನೀವು ಆರೋಗ್ಯ ಸೇವೆ ನೀಡ್ರಿ ಅಂತಂತ ಕಳಿಸಿದ್ದಕ್ಕಾಗಿ ನಾವು ಇಲ್ಲಿ ಬಂದು ಏನಂತಂದರೆ ಇವತ್ತು ಬಿ ಪಿ, ಶುಗರು ಮತ್ತು ಇನ್ನಿತರ ಬೇರೆ ಈ ರೋಗಗಳಿಗೆ ಸಂಬಂಧಪಟ್ಟಂಗೆ ನಾವೇನಂತಂದರೆ ಇವತ್ತು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದೀವಿ. ಮತ್ತು ಯಾರಿಗಾದ್ರೂ ಅನಾರೋಗ್ಯ ತೊಂದರೆ ಇದ್ದರೆ ಏನಂತಂದರೆ ಅವರಿಗೆ ಚಿಕಿತ್ಸಕವಾಗಿ ಔಷಧವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಇಂದು ನಾವು ಇಲ್ಲಿ ಈ ಶ್ರೀಮಠದ ಆವರಣದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಆಗಲೇ ಸಾಕಷ್ಟು ಸುಮಾರು ಏನಂತಂದರೆ ಬೆಳಗ್ಗೆ ಹತ್ತುವರೆಯಿಂದ ನಾವು ಆರಂಭಿಸಿ ಸಾಯಂಕಾಲ ಐದು ಗಂಟೆವರೆಗೂ ನಾವೇನಂತಂದರೆ ತಪಾಸಣೆ ಮಾಡೋರಿದ್ದೀವಿ. ಈಗ ಸುಮಾರು ಏನಂತಂದರೆ ಎಂಬತ್ತೈದರಿಂದ ನೂರು ಜನ ಏನು ಈ ಶಿಬಿರಾರ್ಥಿಗಳಿಗೆ ನಾವೇನಂತಂತಂದರೆ ಚಿಕಿತ್ಸೆ ಮಾಡುವ ಮೂಲಕ ಮತ್ತು ತಪಾಸಣೆ ಮಾಡುವ ಮೂಲಕ ಏನಂತಂದರೆ ನಮ್ಮ ಸ ಆರೋಗ್ಯ ಸೇವೆಯನ್ನು ನೀಡ್ತಾ ಇದ್ದೀವಿ. ಮತ್ತು ಈ ಒಂದು ಜಾತ್ರೆಯಲ್ಲಿ ಏನಂತಂತಂದರೆ ಬಂದಂಥ ಭಕ್ತಾದಿಗಳು ಈ ಮುಂದಾದ್ರೂ ಏನಂತಂದರೆ ಬಂದು ಏನಂತಂದರೆ ಈ ಸೇವೆ ಪಡ್ಕೊಳ್ಬೇಕು. ಮತ್ತು ತಮ್ಮ ಆರೋಗ್ಯದ ಬಗ್ಗೆ ತಾವು ಏನು ಶ್ರೀಮಠದ ಆಸೆ ಇದೆ, ಯಾರೂ ಅನಾರೋಗ್ಯವಾಗಿ ಇರಬಾರ್ದು, ಎಲ್ಲರೂ ಏನಂತಂದರೆ ಸದ್ಭಕ್ತರು ಏನಂತಂದರೆ ಆರೋಗ್ಯಯುತವಾಗಿ ಬಂದಂಥ ಭಕ್ತರು ಆರೋಗ್ಯಯುತವಾಗಿ ಹೋಗ್ಬೇಕಂತಂತೆ ಅವ್ರೇನು ಕಳಕಳಿ ಇದೆ, ಆ ಕಳಕಳಿಗೆ ಎಲ್ಲರೂ ಸ್ಪಂದಿಸ್ಬೇಕಂತಂತ ಈ ಆರೋಗ್ಯ ಇಲಾಖೆ ವತಿಯಿಂದ ಮತ್ತು ಶ್ರೀಮಠದ ವತಿಯಿಂದ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಮತ್ತು ಗ್ರಾಮ ಪಂಚಾಯತಿ ಆರೋಗ್ಯ ಇದೇ ರೀತಿ ಗ್ರಾಮ ಗ್ರಾಮ ಪಂಚಾಯತ್
ಅದೇ ಅದೇ ರೀತಿ ಈ ಒಂದು ಈ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದಂಥ ಎಲ್ಲ ಗ್ರಾಮ ಪಂಚಾಯತಿ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯ ಮಂಡಳಿ ಮತ್ತು ಅಧಿಕಾರಿಗಳು ಎಲ್ಲರಿಗೂ ಏನಂತಂತಂದರೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ.
ಗ್ರಾಮ.
ಯಾಕಂದರೆ ಅವರು ಸಾಕಷ್ಟು ನಮಗೆಲ್ಲ ಏನಂದರೆ ಅವಕಾಶ ಅಲ್ಲಿ ಪಂಚಾಯತ್ದಾಗ ಮಾಡಿದರು, ಅಲ್ಲಿಂದ ಮತ್ತೆ ಈ ಕಡೆ ಶ್ರೀಮಠದ ಆವರಣಕ್ಕೆ ಅಂತಂತ ಮುತ್ತರು ಹೇಳಿದಾಗ ಇಲ್ಲಿಗೂ ಮತ್ತೆ ಏನಂತಂತಂದರೆ ನಮಗೆ ಸಾಕಷ್ಟು ಈ ಸಹಾಯ ಮಾಡಿದ್ದಾರೆ. ಅವರಿಗೂ ಈ ಒಂದು ಮಾಧ್ಯಮದ ಮೂಲಕ ತಮಗೆ ಎಲ್ಲ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಅಧಿಕಾರಿಗಳಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.